ಬರುವ ಜನವರಿ 22 ಭಾರತ ಮಾತ್ರವಲ್ಲ, ಇಡೀ ಜಗತ್ತಿನ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯುವಂತಹ ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ರಂಗತೋರಣವು ಉಳಿದ ಕಲಾವಿದರ ಸಹಯೋಗದೊಂದಿಗೆ ಶ್ರೀರಾಮ ರಂಗ ಸಂಭ್ರಮ ಅನ್ನುವಂತಹ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಬಳ್ಳಾರಿಯ ನಗರದ ರಾಘವ ಕಲಾಮಂದಿರದಲ್ಲಿ ಏರ್ಪಡಿಸಿದೆ. ಈ ಕಾರ್ಯಕ್ರಮದಲ್ಲಿ ನಾಟಕ, ಬಯಲಾಟ, ಗೊಂಬೆಯಾಟ, ಸಂಗೀತ, ನೃತ್ಯ, ಕೋಲಾಟ ಮತ್ತು ಉಪನ್ಯಾಸ ಈ ರೀತಿಯ 10 ಹಲವು ರೀತಿಯ ಕಾರ್ಯಕ್ರಮಗಳು ನಡೆಯೋದಿದೆ. ಮೊದಲನೇ ದಿನ ಬಳ್ಳಾರಿಯ ಗ್ರಾಮೀಣ ಸೊಗಡು ಬಯಲಾಟ, ರಾಮರಾವಣರ ಯುದ್ಧ ಅನ್ನುವಂತಹ ಬಯಲಾಟವನ್ನು ಧಾತ್ರಿ ರಂಗ ಸಂಸ್ಥೆಯ ಸದಸ್ಯರು ಪ್ರಸ್ತುತಪಡಿಸಲಿದ್ದಾರೆ. ಮುದ್ನಟ್ನೂರು ತಿಪ್ಪೇಸ್ವಾಮಿಯವರು ಆ ಬಯಲಾಟವನ್ನು ನಿರ್ದೇಶನ ಮಾಡಿದ್ದಾರೆ. ಎರಡನೇ ದಿನ ವಿಶ್ವವಿಖ್ಯಾತ ಬೆಳಗಲ್ಲು ವೀರಣ್ಣನವರ ರಾಮಾಂಜನೇಯ ತೊಗಲುಗೊಂಬೆ ಮೇಳ ತಂಡದ ಸದಸ್ಯರು ಲಂಕಾದಹನ ಅನ್ನುವಂತಹ ತೊಗಲುಗೊಂಬೆ ಆಟವನ್ನು ಪ್ರಸ್ತುತಪಡಿಸಲಿದ್ದಾರೆ. ಮೂರನೇ ದಿನ ವಿಶ್ವವಿಖ್ಯಾತ ಸುರಭಿ ನಾಟ್ಯ ಮಂಡಳಿ ಹೈದರಾಬಾದ್ ಅವರು ಶ್ರೀರಾಮರಾಜ್ಯಂ ಅನ್ನುವಂತಹ ತೆಲುಗು ನಾಟಕವನ್ನು ಪ್ರಸ್ತುತಪಡಿಸಲಿದ್ದಾರೆ. ಈ 3 ದಿನಗಳಲ್ಲಿ ಬಳ್ಳಾರಿಯ ಡಾಕ್ಟರ್ ಚಾರುಲತಾ ಅವರ ಶ್ರೀನಿಧಿ ಆರ್ಟ್ಸ್ ಟ್ರಸ್ಟ್ನ ಸದಸ್ಯರು ಮತ್ತು ಅಭಿಷೇಕ್ ಅವರ ಸೂರ್ಯಕಲಾ ಟ್ರಸ್ಟ್ನ ಕಲಾವಿದರು, ಹಾಗೆ ಮೂನ್ ವಾಕರ್ಸ್ ಡ್ಯಾನ್ಸ್ ಅಕಾಡೆಮಿಯ ಕಲಾವಿದರು ಅಯೋಧ್ಯ ರಾಮ ಅನ್ನುವಂತಹ ವಿವಿಧ ನೃತ್ಯ ರೂಪಕಗಳನ್ನು ಕೂಡ ಪ್ರಸ್ತುತಪಡಿಸಲಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಬಳ್ಳಾರಿಯ ನಾಗರಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವಜನರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಈ 3 ದಿನಗಳ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಅನ್ನುವಂತಹ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ 21ನೇ ತಾರೀಕು ಐತಿಹಾಸಿಕ ಜಟಂಗಿ ರಾಮೇಶ್ವರ ಬೆಟ್ಟಕ್ಕೆ ಚಾರಣವನ್ನು ಕೂಡ ಏರ್ಪಡಿಸಿದ್ದೇವೆ. ಈ ಚಾರಣಕ್ಕೆ ಬಳ್ಳಾರಿ ನಗರದ ವಿದ್ಯಾರ್ಥಿ ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ.